ನಮ್ಮ ಸಮಾಜದ ದೊಡ್ಡ ಶಕ್ತಿ ನಮ್ಮ ಮಕ್ಕಳು, ಇಂದಿನ ಮಕ್ಕಳೇ ಮುಂದಿನ ಜನಾಂಗ. ನೀವು ರಾಷ್ಟ್ರ ಮಟ್ಟದಲ್ಲಿ ಮೆರೆಯುವಂತಾಗಲಿ. ಇವತ್ತು ಅವಿನಾಶ್ ಶೆಟ್ಟರವರ ಒಂದು ಈ ಚಿಕ್ಕ ವಯಸ್ಸಿನಲ್ಲಿ ಇಂಥ ಒಂದು ಬುದ್ಧಿ ದೇವರು ಕೊಟ್ಟಿದ್ದಾರೆ ಅಂದರೆ ಅದು ದೇವರ ವರ. ಇಂಥ ಬುದ್ಧಿ ಯುವಕರಿಗೆ ಬರುವುದಿಲ್ಲ, ಯುವಕರಿಗೆ ಭಾರಿ ಕಡಿಮೆ. ಅವರು ಬೇರೆ ಬೇರೆ ಕ್ಷೇತ್ರದಲ್ಲಿ ಇರುವವರು. ಆದರೆ ನಾನು ಎಷ್ಟೋ ವರ್ಷದಿಂದ ನೋಡ್ತಾ ಇದ್ದೇನೆ, ಮುಂಬೈಯಲ್ಲಿ ಪೇಪರ್ನಲ್ಲಿ avinash shetty ಅಂತ ಒಬ್ಬ ಯುವಕ ತಮ್ಮ ತಾಯಿಯ ಹೆಸರಲ್ಲಿ ಟ್ರಸ್ಟನ್ನು ಮಾಡಿ ಮಕ್ಕಳಿಗೆ ವಿದ್ಯೆಗೆ, ಅದಲ್ಲದೆ ನಮ್ಮ ಸಮಾಜದಲ್ಲಿ ಅಶಕ್ತರು ಯಾರಿದ್ದಾರೆ ಅವರಿಗೆಲ್ಲ ಸಹಾಯ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಲ್ಲದೆ ನಮ್ಮ ಬಂಟರ ಸಮಾಜದಲ್ಲೂ ಕೂಡ ಯುವ ಬಂಟರ ಅಧ್ಯಕ್ಷನಾಗಿ karkalaದಲ್ಲಿ ನಮ್ಮ ವಿಶ್ವ ಬಂಟರ ಸಮ್ಮೇಳನ ಆಗುವಾಗ ಕೂಡ ಕ್ರೀಡಾಕೂಟದಲ್ಲಿ ತುಂಬ ನಮಗೆ ಸಹಕಾರ ಮಾಡಿ, ನೀವು ಕೂಡ ಎಲ್ಲರೂ avinash shetty ಅಂತ ಆಗಬೇಕು, ನೀವು ನಿಮ್ಮ ತಾಯಿಯನ್ನು ಅಷ್ಟೇ ಪ್ರೀತಿ ಮಾಡಬೇಕು. ನಮ್ಮ ತಾಯಿ ಎಲ್ಲ ಜನ್ಮ ಕೊಟ್ಟ ತಾಯಿ, ಭಾರತ ಮಾತೆ ತಾಯಿ, ನಾವು ಹುಟ್ಟಿದ ಮನೆ, ನಮ್ಮ ಊರು, ನಮ್ಮ ಶಾಲೆ, ಅದರ ಎಲ್ಲ ಋಣ ನಮಗಿದೆ. ಹುಟ್ಟುವುದು ಸಾಯುವುದು ಅದು ಇದ್ದದ್ದೇ, ಆದರೆ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಬದುಕುವುದು ಅದು ಈ ಸಮಾಜದಲ್ಲಿ ಉಳಿಯುತ್ತದೆ. ನಾವು ಕೂಡ ಒಂದು ಹಳ್ಳಿ ಶಾಲೆಯಲ್ಲಿ ಕಲಿತದ್ದು. ನಮಗೆ ಒಂದು ಪಾಠ ಮರದ ಕೆಳಗಡೆ ಟೀಚರ್ನವ್ರು ಮಾಡ್ತಿದ್ರು. ಮಧ್ಯಾಹ್ನ ಊಟಕ್ಕೆ ಯಾವಾಗ ಬಿಡ್ತಾರಂತ ನಾವು ಆ ಸಮಯದಲ್ಲಿ ಶಾಲೆಯಲ್ಲಿ ಸಜ್ಜಿಗೆ ಎಲ್ಲ ಇತ್ತು, ಅದನ್ನು ಈಗಲೂ ನೆನಪಾಗ್ತದೆ ನಮಗೆ. ನೀವೆಲ್ಲ ಮಕ್ಕಳು ಇವತ್ತು ನೀವು ತಕ್ಕೊಂಡವರು ನಾಳೆ ಕೊಡಲಿಕ್ಕಿದ್ದವರು, ಇವತ್ತು ತಕ್ಕೊಂಡು ನಾವೆಲ್ಲ ತಕ್ಕೊಂಡವರೇ ಈಗ ಕೊಡ್ತಿದ್ದೇವೆ. ಅಂಥ ಒಂದು ದೇವರ ಆಶೀರ್ವಾದ ಮಾಡಲಿ. ಈಗ 97 98% ಅಂದರೆ ನಾವು ತುಂಬ ಕಲಿಯೋದ್ರಲ್ಲೆಲ್ಲ ನಾವು ಜಸ್ಟ್ ಪಾಸ್ ಆಗ್ತಿದ್ದವರು. ಈಗ 98 97% ಅವರನ್ನು ಅಭಿನಂದಿಸ್ತೇನೆ. ದೇವರು ಒಳ್ಳೆ ಎಲ್ರಿಗೂ ಒಳ್ಳೇದು ಮಾಡಲಿ, ಇಂಥ ಕಾರ್ಯಕ್ರಮ ನಡೀತಾ ಇರಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ತೆ.